ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
BJP ಕಾರ್ಯಕರ್ತೆ ಶಕುಂತಲಾ ನಟರಾಜ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಒಳಗಾಗಿದ್ದಾರೆ ಮತ್ತು ಒಳಗಾಗ್ತಾನೂ ಇದ್ದಾರೆ. 7ನೇ ಕ್ಲಾಸಿನಲ್ಲಿ ಕಲಿತಾ ಇರುವ ಇವರ ಮಗ ತ್ರಿಶಾಲ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆತನಿಗೆ ಬರೇ 13 ವರ್ಷ. ಪಾರಿವಾಳ ಸ್ಪರ್ಧೆಯ ಬೆಟ್ಟಿಂಗ್ ವಿಷಯಕ್ಕೆ ಸಂಬಂಧಿಸಿ ಗೆಳೆಯರೊಂದಿಗೆ ಜಗಳವಾಡಿ ಆತ ಈ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅದನ್ನು ಡೆತ್ ನೋಟಲ್ಲೂ ಬರೆದಿದ್ದಾನೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಒಳಗಾಗಿರುವುದು ಈ ಬೆಟ್ಟಿಂಗ್ ಅಲ್ಲ. 13 ವರ್ಷದ ಪುಟ್ಟ ಮಗು ಬೆಟ್ಟಿಂಗ್ನಂತಹ ಜೂಜಿನಲ್ಲಿ ಹೇಗೆ ಭಾಗಿಯಾಯಿತು ಅನ್ನುವ ಚರ್ಚೆಗಿಂತ ಆ ತಾಯಿಯೇ ಚರ್ಚೆಯ ಕೇಂದ್ರವಾಗಿದ್ದಾರೆ. ಯಾಕೆ ಹೀಗೆ? ಆ ತಾಯಿ ಏನು ಮಾಡಿದ್ದಾರೆ? ಅವರನ್ನೇಕೆ ಕಟಕಟೆಯಲ್ಲಿ ನಿಲ್ಲಿಸಲಾಗಿದೆ? ಈ ವಿಷಯದಲ್ಲಿ ಮುಸ್ಲಿಮರ ರಿಯಾಕ್ಷನ್ ಏನು? ಎಲ್ಲವನ್ನ ಹೇಳ್ತೀನಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ತುಮಕೂರಿನ ಈ ಶಕುಂತಲಾ ಅಂತಿಂಥವರಲ್ಲ, BJPಯ ಕಟ್ಟ ಬೆಂಬಲಿಗರು. ಕೇವಲ ಬೆಂಬಲಿಗರು ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸಕ್ರಿಯರಾಗಿರೋರು. ಅವರ ಅನೇಕ ಟ್ವೀಟ್ಗಳು ವಿವಾದಕ್ಕೆ ಒಳಗಾಗಿವೆ, ಪ್ರಕರಣಗಳು ದಾಖಲಾಗಿವೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗ್ತಾ ಇರುವ ಅವರ ಎರಡು ಬರಹಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವೆರಡೇ ಅಲ್ಲ, ಈ ಹಿಂದೆಯೂ ಅವರು ಹಲವು ವಿವಾದಾತ್ಮಕ ಬರಹಗಳನ್ನು ಹಂಚಿಕೊಂಡಿದ್ದರು. 2023 ಅಕ್ಟೋಬರ್ 14ರಂದು ಅವರು ಹಂಚಿಕೊಂಡ ಪೋಸ್ಟ್ ವಿವಾದಕ್ಕೆ ಒಳಗಾಗಿತ್ತು ಮತ್ತು ಅವರ ವಿರುದ್ಧ ಪ್ರಕರಣವೂ ದಾಖಲಾಗಿತ್ತು. ಬೆಂಗಳೂರಿನ ಲುಲು ಮಾಲ್ನಲ್ಲಿ ಭಾರತದ ಧ್ವಜಕ್ಕಿಂತ ಪಾಕಿಸ್ತಾನದ ಧ್ವಜ ಎತ್ತರದಲ್ಲಿ ಹಾರಾಡ್ತಾ ಇದೆ ಎಂದು ಅವರು ಪೋಸ್ಟ್ ಹಂಚಿಕೊಂಡಿದ್ದರು. ಆದರೆ ನಿಜವಾಗಿ ಅದು ಸುಳ್ಳು ಸುದ್ದಿಯಾಗಿತ್ತು. ಮಾತ್ರ ಅಲ್ಲ, ಪಾಕಿಸ್ತಾನದ ಧ್ವಜ ಭಾರತದ ಧ್ವಜಕ್ಕಿಂತ ಮೇಲ್ಮಟ್ಟದಲ್ಲಿ ಇದ್ದಿರಲೂ ಇಲ್ಲ. 2023ರ ICC champions trophy ಸಮಯದಲ್ಲಿ ಕೊಚ್ಚಿಯ ಲುಲು ಮಾಲ್ನಲ್ಲಿ ಇತರೆಲ್ಲ ದೇಶಗಳ ಬಾವುಟದೊಂದಿಗೆ ಪಾಕಿಸ್ತಾನದ ಧ್ವಜವನ್ನು ಒಂದೇ ಎತ್ತರದಲ್ಲಿ ಹಾರಿಸಲಾಗಿತ್ತು. ಆದರೆ ಬೇರೆಯದೇ ಆ್ಯಂಗಲ್ನಲ್ಲಿ ನಿಂತು ಆ ಫೋಟೋವನ್ನು ಎತ್ತರದಲ್ಲಿರುವಂತೆ ಕ್ಲಿಕ್ಕಿಸಿ ಹಂಚಿಕೊಳ್ಳಲಾಗಿತ್ತು. ಅದನ್ನೇ ಈ ಶಕುಂತಲಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ತಪ್ಪು ಅರ್ಥ ಬರುವಂತೆ ಟ್ವೀಟ್ ಮಾಡಿದರು.
2023 ಜುಲೈಯಲ್ಲಿ ಉಡುಪಿಯಲ್ಲಿ ಒಂದು ಘಟನೆ ನಡೆಯಿತು. ಕಾಲೇಜಿನ ಟಾಯ್ಲೆಟ್ನಲ್ಲಿ ವಿದ್ಯಾರ್ಥಿನಿಯರ video ಮಾಡಲಾಗಿದೆ ಅನ್ನುವ ಪ್ರಕರಣದಲ್ಲಿ ರಾಜ್ಯ congress ಟ್ವೀಟ್ ಮಾಡಿತ್ತು. ಅದಕ್ಕೆ ಈ ಶಕುಂತಲಾ ಅವರು ಆಕ್ಷೇಪಿಸಿ ಟ್ವೀಟ್ ಮಾಡಿದ್ದರು. ಅದಕ್ಕಾಗಿ ಅವರನ್ನು ಬಂಧಿಸಲಾಗಿತ್ತು. 2023ರ ಜೂನ್ನಲ್ಲಿ ಒಡಿಶಾದ ನಾಗರಕೋವಿಲ್ನಲ್ಲಿ ಶುಕ್ರವಾರದಂದು ರೈಲು ಅಪಘಾತ ನಡೆಯಿತು. ಸುಮಾರು 300ರಷ್ಟು ಮಂದಿ ಸಾವಿಗೀಡಾದರು. 1000ಕ್ಕಿಂತಲೂ ಅಧಿಕ ಮಂದಿ ಗಾಯಗೊಂಡರು. ಈ ಅಪಘಾತವಾದ ಸ್ಥಳದ ಪಕ್ಕದಲ್ಲಿ ಒಂದು ಬಿಳಿ ಬಣ್ಣದ ಇಸ್ಕಾನ್ ಮಂದಿರವಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಮಸೀದಿ ಎಂದು ಪ್ರಚಾರ ಮಾಡಲಾಯಿತು ಮತ್ತು ಈ ಮಸೀದಿಯಿಂದಲೇ ಈ ರೈಲು ಅಪಘಾತದ ಸಂಚು ನಡೆದಿದೆ ಎಂದು ಪ್ರಚಾರ ಮಾಡಲಾಯಿತು. ಶುಕ್ರವಾರದಂದೇ ಈ ಅಪಘಾತ ನಡೆದಿರೋದ್ರಿಂದ ಈ ಮಸೀದಿಯಲ್ಲಿ ಸೇರಿರುವ ಮುಸ್ಲಿಮರೇ ಈ ಅಪಘಾತ ನಡೆಸುವುದಕ್ಕೆ ಪ್ಲ್ಯಾನ್ ನಡೆಸಿದ್ದಾರೆ ಎಂದು ಹೇಳಲಾಯಿತು. ಈ ಶಕುಂತಲಾ ಅಂಥದ್ದೇ ಪೋಸ್ಟನ್ನು ಹಂಚಿಕೊಂಡಿದ್ದರು. ಹಾಗಂತ ಈ ಶಕುಂತಲಾ ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದು ಈ ಎಲ್ಲ ಮಾಹಿತಿಗಳ ಉದ್ದೇಶ ಅಲ್ಲ. ಶಕುಂತಲಾ ಅವರ ಪೋಸ್ಟ್ ಮತ್ತು ವರ್ತನೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಂ ಸಮುದಾಯ ತೀವ್ರವಾಗಿಯೇ ಪ್ರಶ್ನಿಸ್ತಾ ಇತ್ತು, ಟೀಕಿಸ್ತಾ ಇತ್ತು, ಕಾಲೆಳೆಯುತ್ತಾ ಇತ್ತು, ಕೆಟ್ಟದಾಗಿ ಪ್ರತಿಕ್ರಿಯಿಸಿದ್ದೂ ಇದೆ. ಆದ್ದರಿಂದಲೇ ಶಕುಂತಲಾ ಅವರ ಈ ಸಂಕಟ ಮತ್ತು ನೋವಿನ ಸಂದರ್ಭದಲ್ಲಿ ಈ ಎಲ್ಲ ಮಂದಿ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಅನ್ನುವ ಕುತೂಹಲವೊಂದು ನನ್ನಲ್ಲಿತ್ತು. ಆ ಕಾರಣಕ್ಕಾಗಿಯೇ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಾಡಿದೆ. ವಿಶೇಷ ಏನಂದರೆ, ಶಕುಂತಲಾ ಅವರನ್ನು ತೀವ್ರವಾಗಿ ವಿರೋಧಿಸ್ತಾ ಇದ್ದ ಮತ್ತು ಅವರ ವಿಚಾರಧಾರೆಗೆ ಪ್ರಬಲ ಪ್ರತಿರೋಧವನ್ನು ಸಲ್ಲಿಸ್ತಾ ಇದ್ದ ಸೋಷಿಯಲ್ ಮೀಡಿಯಾದ ಮುಸ್ಲಿಂ ಬಳಕೆದಾರರು ಈ ಸಂದರ್ಭದಲ್ಲಿ ಅವರ ಜೊತೆ ನಿಂತಿದ್ದಾರೆ. ಅವರ ಹಿಂದಿನ ಟ್ವೀಟ್ಗಳನ್ನು ಅವರು ನೆನಪಿಸಿಕೊಂಡಿದ್ದರೂ ಎಲ್ಲೂ ಕೂಡ ಅವರ ಮಗನ ಆತ್ಮಹತ್ಯೆಗಾಗಿ ಅವರು ಸಂಭ್ರಮಿಸಿಲ್ಲ. ಸಾವಿನಲ್ಲಿ ಸಂಭ್ರಮಿಸುವುದು ನಮ್ಮ ಸಂಸ್ಕೃತಿ ಅಲ್ಲ ಎಂಬ ರೀತಿಯಲ್ಲಿ ಅವರೆಲ್ಲರೂ ವರ್ತಿಸಿದ್ದಾರೆ. ನನ್ನೊಳಗೂ ಒಂದು ಭಯ ಇತ್ತು. ಶಕುಂತಲಾ ಅವರ ಈ ಹಿಂದಿನ ಪೋಸ್ಟ್ ಮತ್ತು ವರ್ತನೆಗೆ ಈ ಸಂದರ್ಭದಲ್ಲಿ ಪ್ರತೀಕಾರ ತೀರಿಸ್ತಾರಾ ಅನ್ನುವ ಅನುಮಾನ ಮತ್ತು ಭಯ ನನ್ನೊಳಗೂ ಇತ್ತು. ಹಾಗೇನಾದರೂ ಆಗಿರ್ತಾ ಇದ್ದರೆ ಅತ್ಯಂತ ದುಃಖ ಪಡುವವರಲ್ಲಿ ನಾನು ಒಬ್ಬನಾಗಿರ್ತಿದ್ದೆ. ಆದರೆ ಮುಸ್ಲಿಂ ಸಮುದಾಯದ ಸೋಷಿಯಲ್ ಮೀಡಿಯಾ ಬಳಕೆದಾರರು ಅತ್ಯಂತ ಪ್ರಬುದ್ಧತೆಯಿಂದ ವರ್ತಿಸಿದ್ದಾರೆ. ಶಕುಂತಲಾ ಅವರ ನೋವಿಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗಿ ಸಾವಿನಲ್ಲಿ ಸಂಭ್ರಮಿಸುವುದು ಮನುಷ್ಯತ್ವ ಅಲ್ಲ. ವೈಚಾರಿಕವಾಗಿ ನಮ್ಮೊಂದಿಗೆ ಭಿನ್ನಾಭಿಪ್ರಾಯ ಇರುವವರು ಸಂಕಟಕ್ಕೆ ಒಳಗಾದಾಗ ಸಂತಸ ಪಡುವುದು ಸರ್ವತಾ ತಪ್ಪು. ಸಾವು ಯಾರಿಗೇ ಆಗಲಿ ಆಘಾತಕಾರಿಯಾದುದು. ಅದರಲ್ಲೂ 13 ವರ್ಷದ ಪುಟ್ಟ ಮಗುವಿನ ಸಾವಿನ ನೋವನ್ನು ಯಾವುದೇ ತಾಯಿಗೂ ಸುಲಭದಲ್ಲಿ ಅರಗಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಶಕುಂತಲಾ ಅವರ ಈ ಹಿಂದಿನ ಟ್ವೀಟಿಗೆ ಈಗ ಪ್ರತೀಕಾರ ತೀರಿಸುವುದು ಮನುಷ್ಯತ್ವ ವಿರೋಧಿ ಗುಣ. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಪ್ರಬುದ್ಧ ವರ್ತನೆಯನ್ನು ಶ್ಲಾಘಿಸುತ್ತಾ ಶಕುಂತಲಾ ಅವರ ನೋವು ಶಮನಕ್ಕಾಗಿ ಪ್ರಾರ್ಥಿಸುವೆ. ದುಃಖವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ದೇವನು ಅವರಿಗೆ ನೀಡಲಿ ಎಂದು ಹಾರೈಸುವೆ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.